ವ್ಯಾಪ್ತಿಯ ನಾರ್ತ್ ಬ್ಯಾಂಕ್ ವಿ ಸಿ ಕೆನಲ್ನಲ್ಲಿ ಇವತ್ತು ಬೆಳಗ್ಗೆ ಒಂದು ಕಾರು ಬಿದ್ದದ ಬಗ್ಗೆ ಒಂದು ಮಾಹಿತಿ ಬರ್ತದೆ ಅದನ್ನು ಆಧರಿಸಿ ಕೆ ಆರ್ ಎಸ್ ಪೊಲೀಸ್ ಠಾಣೆ ಪಿ ಎಸ್ ಐ ಮತ್ತು ಡಿ ಎಸ್ ಪಿ ಸಿ ಪಿ ಐ ಇವರೆಲ್ಲ ವಿಸಿಟ್ ಮಾಡಿ ನೋಡ್ತಾರೆ ನೋಡಿದಾಗ ಹಿಂದೆ ಒಂದು ದಿನಾಂಕ ಹದಿನೇಳರಂದು ಬೆಂಗಳೂರು ಮಾರ್ನಾಯ್ಕನಹಳ್ಳಿ ಠಾಣಾ ವ್ಯಾಪ್ತಿಯಿಂದ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ ಅಲ್ಲಿ ಕುಮಾರಸ್ವಾಮಿ ಮತ್ತು ಇಬ್ಬರು ಮಕ್ಕಳು ಮೈಸೂರಿಗೆ ಹೋಗ್ತೀವಂತೇಳಿ ಹೋದವರು ಬಂದಿರಲಿಲ್ಲ ಅಂಥೇಳಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ ಆ ಒಂದು ಮಿಸ್ಸಿಂಗ್ ಕೇಸ್ನ ಒಂದು ತನಿಖೆ ಮಾಡ್ತಾ ಇರುವಾಗ ಅವರಿಗೆ ಒಂದು ಈ ಒಂದು ಲೊಕೇಶನಲ್ಲಿ ಫೋನ್ ಲಾಸ್ಟ್ ಲೊಕೇಶನ್ ಕಂಡಿರ್ತದೆ ಅದನ್ನು ಆಧರಿಸಿ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಇಲ್ಲಿ ವಿಸಿಟ್ ಸಹಿತ ಮಾಡಿರ್ತಾರೆ ಮತ್ತು ಅದರ ನಂತರದಲ್ಲಿ ಸಹಿತ ಬಾಡಿಯನ್ನು ಪತ್ತೆ ಮಾಡಲಿಕ್ಕೆ ಅಥವಾ ಮಿಸ್ ಆದವರು ಎಲ್ಲಿಯಾದರೂ ಹೋಗಿದ್ದಾರಾ ಏನಂತೇಳಿ ಪತ್ತೆ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿರ್ತಾರೆ ಆದರೂ ಸಿಕ್ಕಿರೋದಿಲ್ಲ ಯಾವುದೋ ಒಂದು ಕುರುಹುಗಳು ಸಹಿತ ಸಿಕ್ಕಿರಲಿಲ್ಲ ಮತ್ತು ಸಾಕಷ್ಟು ನೀ ನೀರು ಇದ್ದಿದ್ದರಿಂದ ಕೆನಾಲದಲ್ಲಿ ಯಾವುದೋ ಒಂದು ಕೆ ಆಗಲಿ ಮತ್ತು ಕಾರಾಗಲಿ ಯಾವುದು ಕಾಣ್ ಕಂಡಿರೋದಿಲ್ಲ ಇವತ್ತಿನ ದಿನ ಬೆಳಗ್ಗೆ ಈ ಒಂದು ಕಾರು ಸ್ವಲ್ಪ ಮೇಲೆ ಕಾಣ್ತಾ ಇದೆ ಅಂತೇಳಿ ಯಾರೋ ಮಾಹಿತಿ ಕೊಟ್ಟು ಆಧರಿಸಿ ಫೈರು ಮತ್ತು ನಮ್ಮ ಪೊಲೀಸ್ ಅಧಿಕಾರದವರು ಸೇರಿಕೊಂಡು ಇವು ಕಾರನ್ನು ಮೇಲೆತ್ತಿದ್ದಾರೆ ಮತ್ತು ಕಾರಿನಲ್ಲಿ ಕುಮಾರಸ್ವಾಮಿ ಅಂಥೇಳಿ ಆತನ ಇಬ್ಬರು ಮಕ್ಕಳು ಅದ್ವೈತ್ ಅಂಥೇಳಿ ಮತ್ತು ಅಕ್ಷರ ಅಂತೇಳಿ ಇಬ್ಬರು ಮಕ್ಕಳು ಮತ್ತು ಅವನು ಮೂರು ಜನದ ಒಂದು ದೇಹಗಳು ಕಾರಿನಲ್ಲಿ ಸಿಕ್ಕಿದೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಂಬಂಧಿಕರ ಜೊತೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಮತ್ತು ಮಾಡಿ ಅವರು ಪ್ರಕರಣವನ್ನು ಅವ್ರ ಕಡೆಯಿಂದ ತೆಗೆದುಕೊಂಡು ಮುಂದಿನ ತನಿಖೆ ನಮ್ಮ ಕುಮಾರ್ ಏನು ಮಾಡ್ತಾರೆ ಸರ್ ಅವರು ಬೆಂಗಳೂರಿನಲ್ಲಿ ಒಂದು ಇದರಲ್ಲಿ ಕೆಲಸ ಮಾಡ್ತಾಯಿದ್ರು ಪ್ರೈವೇಟ್ ಫಾರ್ಮ್ನಲ್ಲಿ ಕೆಲಸ ಮಾಡ್ತಾಯಿದ್ರು ಇಲ್ಲಿ ಮೈಸೂರಿನಲ್ಲಿ ಅವರ ರಿಲೇಟಿವ್ಸ್ ಎಲ್ಲ ಇಲ್ಲೇ ವಾಸವಾಗಿದ್ದರು ಆವಾಗವಾಗ ಬಂದು ಹೋಗ್ತಾ ಹೋಗ್ತಾಯಿದ್ರು ಆವತ್ತಿನ ದಿನ ಕೆ ಆರ್ ಎಸ್ಗೆ ಮಕ್ಕಳನ್ನ ಕರ್ಕೊಂಡು ಅಂತ ಅಂತೇಳಿ ಒಂದು ಸದ್ಯದ ಮಾಹಿತಿ ಇದೆ ಪ್ರಕರಣ ಆ ದಾಖಲಾಗಿದ್ದರಿಂದ ಹೆಚ್ಚಿನ ಮಾಹಿತಿಯನ್ನು ನಮಗೆ ಸಿಕ್ಕಿಲ್ಲ ಇನ್ನು ನಾವು ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಸರ್ ಇದು ಆತ್ಮಹತ್ಯೆ ಅನಿಸುತ್ತಾ ಇಲ್ಲ ಆಕಸ್ಮಿಕ ಅನ್ಸುತ್ತೆ ಇಲ್ಲ ನೋಡಬೇಕು ಅದು ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡಬೇಕಾಗ್ತದೆ ಒಂದು ವೆಹಿಕಲ್ ಸ್ವಲ್ಪ ಡ್ಯಾಮೇಜ್ ಸಹಿತ ಇದೆ ಅಪಘಾತ ಇರ್ಬೋದು ಅಥವಾ ಆತ್ಮಹತ್ಯೆನ ಇರ್ಬೋದು ಅಥವಾ ಇನ್ನೊಂದು ಸಹಿತ ನಾವು ತನಿಖೆ ಮಾಡಿ ಮುಂದಿನ ಕ್ರಮ ಅಂತ ಬೆಂಗಳೂರಿಂದ ಹದಿನೇಳ ಎಲ್ಲಿಂದ ಸರ್ ಅದು ಬೆಂಗಳೂರು ಕೆಆರ್ಗೆ ಬರ್ತೀನಿ ಅಂತ ಹೇಳಿ ಸರ್ ಅವರು ಕೆಆನ್ಆರ್ ವಾಸ ಬೆಂಗಳೂರು ವಾಸ ಇರೋದು ಅಲ್ಲಿಂದ ಹೊಡ್ಡಿದ್ದಾನೆ ಹೆಂಡತಿ ಬಂದಿಲ್ಲ ಅಪ್ಪ ಎರಡು ಮಕ್ಕಳು ಸಂಜೆ ಆರು ಏಳು ಗಂಟೆದಾಗ ನಮ್ಗೆ ಬರೋದು ಗೊತ್ತಿವೆ ಗೊತ್ತಿಲ್ಲ ಮತ್ತೆ ಅವಳೇ ಫೋನ್ ಮಾಡಿ ನಮ್ಗೆ ಹೇಳಿದ್ಮೇಲೆ ಕೆರಸ್ ಬಂದಿದೆ ಆರ್ ಕೇರಸ್ ಬಂದಿದಾರೆ ಅಂತ ಹೇಳಿದ್ರು ಅವಾಗ ನಾವು ಅಪ್ಪ ಕೇಳಿದ್ದೆ ಕೆರಸ್ ಮಕ್ಕಳು ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾನೆ ಅದಾದ್ಮೇಲೆ ಎಂಟು ಗಂಟೆ ಮೇಲೆ ಫೋನ್ ಮಾಡಿ ಸ್ವಿಚ್ ಆಫ್ ಎಂಟು ಒಂಬತ್ತು ಗಂಟೆ ಮೇಲೆ ಮಾಡಿದ್ರು ಸ್ವಿಚ್ ಆಫ್ ಆ ಗಾಬ್ರಿಗೆ ನಾವು ಬೆಳಿಗ್ಗೆ ಹುಡುಕಿ ಹುಡುಕಿ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಹದಿನೆಂಟು ತಾರೀಕು ಹೋಗಿ ಹತ್ತೊಂಬತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಎಲ್ಲ ದಿವಸ ಹುಡುಕಿ ಅಲ್ಲಿಂದ ಇಲ್ಲಿ ತನಕ ತೊಗೊಂಡು ಇದೀವಿ ಏನು ಸಿಕ್ಕಿರ್ಲಿಲ್ಲ ಕುಮಾರ್ ಸ್ವಾಮಿ ಅಂತ ಹೇಳಿ ಮಕ್ಕಳ ಹೆಸರು ಮಗ ಅದ್ವಿತ್ತು ಏಳು ವರ್ಷ ಅಕ್ಷರ ಎರಡೂವರೆ ವರ್ಷ ಮೂರು ವರ್ಷ ಒಳಗಡೆ ಕುಮಾರ್ ಸ್ವಾಮಿಯ ಕುಮಾರ್ ಸ್ವಾಮಿಗೆ ಮೂವತ್ತೊಂಬತ್ತು ವರ್ಷ ಏನು ಕೆಲಸ ಮಾಡ್ತೀರ ಸರ್ ಅವರು ಮೈಸೂರು ಬೆಂಗಳೂರು ಫ್ಲಿಪ್ಕಾರ್ಟ್ ಕಂಪನಿ ಕೆಲಸ ಮಾಡ್ತಿರು ಇತ್ತೀಚೆಗೆ ಕೆಲಸ ಬಿಟ್ಟಿದ್ದಾರೆ ಅಂತ ಒಂದು ಹಂಗೆ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ನಮಗೂ ಏನು ರೀಸನು ಅದು ನಮಗೂ ಬೈಲ್ಲ ಅವ್ರದ್ದು ಲವ್ ಮ್ಯಾರೇಜ್ ಲವ್ ಆ್ಯಂಡ್ ಅರೇಂಜ್ ಮ್ಯಾರೇಜ್ ವರ್ಷ ಬೆಂಗಳೂರು ಜೊತೆಲಿದ್ದರು ಈ ಟೂ ಇಯರ್ಸ್ ಇಂದ ಅವಳು ನಮ್ಮ ಮನೆಗೆ ಮಕ್ಕಳು ಮತ್ತೆ ಅಪ್ಪ ಬಂದ್ರೆ ಮಾತಾಡ್ಕೊಂಡು ಹೋಗ್ತಿದ್ರು ಇದು ಆಕಸ್ಮಿಕನ ಆತ್ಮಹತ್ಯೆ ಅನ್ಕದಿರ ಅದಕ್ಕೆ ಏನೋ ಗೊತ್ತಿದ್ರು ನಿಮ್ಮ ಹೆಸರು ಸರ್ ನವೀನ್ ಹೇಳಿ ನೀವೇನಾಗುತ್ತೆ ಹಾಂ ನನ್ನ ಕೆ ಸರ್ ಕಂಡಕ್ಟರ್ ಆಗಿ ವರ್ಕ್ ಮಾಡ್ತಾ ಕೆಲಸ ಮಾಡ್ತಾ